ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಬುಧಗ್ರಹದ ಸ್ವರೂಪವನ್ನು ನೋಡೋಣ. ಬುಧಗ್ರಹನು ಗದ್ಗದ ಸ್ವರಯುಕ್ತವಾಗಿ ಮಾತನಾಡತಕ್ಕಂಥವನಾಗಿರ್ತಾನೆ. ಅಂದರೆ ದುಃಖ ಮಿಶ್ರಿತವಾಗಿರತಕ್ಕಂತಹ ಸ್ವರ ಈತನದಾಗಿರುತ್ತೆ. ಯಾವಾಗಲೂ ಕೂಡ ಹಾಸ್ಯರಸದಲ್ಲಿ ಅಭಿರುಚಿಯನ್ನು ಹೊಂದಿರುತ್ತಾನೆ. ಹಾಸ್ಯವನ್ನು ಒಳಗೊಂಡಿರತಕ್ಕಂತಹ ಮಾತುಗಳನ್ನು ಆಡತಕ್ಕಂಥವನಾಗಿರುತ್ತಾನೆ. ಪಿತ್ತ, ವಾತ, ಶ್ಲೇಷ್ಮ ಯುಕ್ತವಾಗಿರತಕ್ಕಂತಹ ಶರೀರ ಸ್ವಭಾವವನ್ನು ಹೊಂದಿರುತ್ತಾನೆ. ಶ್ರೇಷ್ಠವಾದ ಶರೀರವನ್ನು ಹೊಂದಿರ್ತಾನೆ. ಹೀಗೆ ಬುಧಗ್ರಹದ ಲಕ್ಷಣವನ್ನು ಹೇಳಿದ್ದಾರೆ. ಆಯಾ ಜಾತಕಗಳಲ್ಲಿ ಬುಧಗ್ರಹನು ಉಚ್ಚನಾಗಿದ್ದಲ್ಲಿ ಇಂತಹ ಲಕ್ಷಣಗಳನ್ನು ನೋಡಬಹುದು. ಹಾಗೆಯೇ ಬುಧಗ್ರಹನು ನೀಚನಾಗಿದ್ದಲ್ಲಿ ಇದಕ್ಕೆ ವಿರುದ್ಧವಾಗಿರತಕ್ಕಂತಹ ಲಕ್ಷಣಗಳನ್ನು ನಾವು ನೋಡಬಹುದು. ನಮಸ್ಕಾರ.